ಆತ್ಮೀಯ ವಿದ್ಯಾರ್ಥಿಗಳಿಗೆ ನನ್ನ ಮೂರ್ತು ಕ್ರಿಯೇಷನ್ Education Academy ಗೆ PUC ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ತಮ್ಮೆಲ್ಲರೂ ಪ್ರಥಮ PUC ವರ್ಷವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ದ್ವಿತೀಯ PUCಗೆ ಪಾದಾರ್ಪಣೆ ಮಾಡಿರುವಂಥ ತಮ್ಮೆಲ್ಲರಿಗೂ ಶುಭ ಹಾರೈಸ್ತಾ, ಇಂದು ತರಗತಿ ಏನನ್ನು ತೆಗೆದುಕೊಳ್ಬೇಕಾದ್ರೆ ವಿಶೇಷವಾಗಿ ತರಗತಿಯ ಒಂದು ಘಟಕಗಳ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ನಾವು ಪಡೆದುಕೊಳ್ಳಬೇಕು. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನು ನಾವು ಇಲ್ಲಿ ತಿಳ್ಕೊತಾ ಹೋಗೋಣ. ಇಲ್ಲಿ ವಿಶೇಷವಾಗಿ ನಾವು ಈ ಒಂದು ತರಗತಿಯ ಘಟಕಗಳನ್ನು ನಾವು ನೋಡೋದಾದರೆ, ಮೊದಲನೇದು ಘಟಕಗಳಲ್ಲಿ ಬರ್ತಕ್ಕಂಥದ್ದು ವಿಶೇಷವಾಗಿ ಘಟಕಗಳ ಒಂದು, ಘಟಕ ಒಂದು ಭಾವರೂಪಣ ಮತ್ತು ಚಿಂತನೆ. ಅದರಲ್ಲಿ ನಾವು ಉಪಘಟಕವನ್ನು ನೋಡ್ತೇವೆ. ಮೊದಲನೇದು ಯಾವುದಪ್ಪ ಅಂದರೆ ಸಂವೇದನೆ. ಸಂವೇದನೆಯ ಒಂದು ಪರಿಕಲ್ಪನೆ ಮತ್ತು ಅದರ ಲಕ್ಷಣಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಅದೇ ರೀತಿಯಾಗಿ ಉಪಘಟಕದಲ್ಲಿ ಎರಡನೇದು ಪ್ರತ್ಯಕ್ಷ ಅನುಭವ. ಪ್ರತ್ಯಕ್ಷ ಅನುಭವದ ಪರಿಕಲ್ಪನೆಗಳು, ಅದರ ಲಕ್ಷಣಗಳು ಹಾಗೂ ಸಂವೇದನೆ ಮತ್ತು ಪ್ರತ್ಯಕ್ಷ ಅನುಭವಗಳ ನಡುವಿನ ವ್ಯತ್ಯಾಸವನ್ನು ನಾವು ಇಲ್ಲಿ ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ.
ಅದೇ ರೀತಿಯಾಗಿ ಉಪಘಟಕ 3ರಲ್ಲಿ ಪ್ರತ್ಯಕ್ಷ ಅನುಭವದ ನಿರ್ಧಾರಕಗಳು, ಹೇಗೆ ಪ್ರತ್ಯಕ್ಷ ಅನುಭವ ಆಗ್ತದೆ ಅನ್ನೋದನ್ನು ಅಲ್ಲಿ ನಿರ್ಧಾರಕಗಳ ಬಗ್ಗೆ ನಾವು ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಹಾಗೆಯೇ ಉಪಘಟಕ 4ರಲ್ಲಿ ಭಾವರೂಪಣ ಅಂಥೇಳಿ ಬರುತ್ತೆ ವಿದ್ಯಾರ್ಥಿಗಳೇ. ಭಾವರೂಪಣ, ಅದರ ಅರ್ಥ ಮತ್ತು ಅದರ ಪ್ರಕ್ರಿಯೆಯನ್ನು ನಾವಿಲ್ಲಿ ತಿಳ್ಕೊತಾ ಹೋಗ್ತೀವಿ. ಅದರ ಅರ್ಥ ಮತ್ತು ಪ್ರಕ್ರಿಯೆಯನ್ನು ನಾವಿಲ್ಲಿ ತಿಳಿತಾ ಹೋಗ್ತೀವಿ. ಅದೇ ರೀತಿಯಾಗಿ ಉಪಘಟಕ 5ರಲ್ಲಿ ಚಿಂತನೆ ಅಂಥೇಳಿ ನಾವು ಅಭ್ಯಾಸ ಮಾಡ್ತೀವಿ ವಿದ್ಯಾರ್ಥಿಗಳೇ. ಏನಪ್ಪ ಅಂದರೆ ಅದರ ಪರಿಕಲ್ಪನೆ ಹಾಗೂ ಅದರ ಪ್ರಕಾರಗಳು ಮತ್ತು ಸಮಸ್ಯೆ ಪರಿಹಾರ, ಹಾಗೆಯೇ ವಿವೇಚನೆ, ತೀರ್ಮಾನ ಕೈಗೊಳ್ಳುವಿಕೆ ಮತ್ತು ಸೃಜನಾತ್ಮಕ ಚಿಂತನೆಯ ಬಗ್ಗೆ ನಾವಿಲ್ಲಿ ಏನಪ್ಪ ಅಂದರೆ ಚಿಂತನೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಇಷ್ಟು ಏನಪ್ಪ ಅಂತಂದರೆ ನಾವು ಈ ಒಂದು ಮೊದಲನೇ ಘಟಕದಲ್ಲಿ ಭಾವರೂಪಣ ಮತ್ತು ಚಿಂತನೆಯಲ್ಲಿ ನಾವು ತಿಳಿತಾ ಹೋಗ್ತೀವಿ. ಹಾಗೆ ಘಟಕ 2 ಏನಪ್ಪ ಅಂತಂದರೆ ವೈಯಕ್ತಿಕ ಭಿನ್ನತೆಗಳು. ಸರ್ವಸಾಮಾನ್ಯವಾಗಿ ವ್ಯಕ್ತಿ ಒಂದೇ ರೀತಿಗೆ ಇರೋದಿಲ್ಲ, ಭಿನ್ನವಾಗಿ ಇರುವಂತೆ ನಾವು ಸಮಾಜದಲ್ಲಿ ನೋಡ್ತೀವಿ ಅನ್ನೋದನ್ನು ಇಲ್ಲಿ ಮನೋವಿಜ್ಞಾನದ ಭಾಗವಾಗಿರ್ತಕ್ಕಂಥ, ಮನಃಶಾಸ್ತ್ರದ ಭಾಗವಾಗಿರ್ತಕ್ಕಂಥ ವೈಯಕ್ತಿಕ ಭಿನ್ನತೆಗಳ ಒಂದು ಘಟಕವನ್ನು ಇಲ್ಲಿ ಅಭ್ಯಾಸ ಮಾಡ್ತೀರಿ ವಿದ್ಯಾರ್ಥಿಗಳೇ. ಅದರಲ್ಲಿ ಉಪಘಟಕ 1 ವೈಯಕ್ತಿಕ ಭಿನ್ನತೆಗಳು, ಅದರ ಒಂದು ಪರಿಕಲ್ಪನೆ ಮತ್ತು ಕ್ಷೇತ್ರಗಳು, ಇವುಗಳ ಬಗ್ಗೆ ನಾವು ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಉಪಘಟಕ 2ರಲ್ಲಿ ವ್ಯಕ್ತಿಯ ಒಂದು ಬುದ್ಧಿಶಕ್ತಿ ಬಗ್ಗೆ ನಾವಿಲ್ಲಿ ಅಧ್ಯಯನ ಮಾಡ್ತಾ ಹೋಗ್ತೀವಿ. ಉಪಘಟಕ 2ರಲ್ಲಿ ಅದರಲ್ಲಿ ಮತ್ತು ಉಪಘಟಕ ಬುದ್ಧಿಶಕ್ತಿಯ ಪರಿಕಲ್ಪನೆಯ ಬಗ್ಗೆ ನಾವಿಲ್ಲಿ ಅಭ್ಯಾಸ ಮಾಡ್ತೀವಿ. ಅದೇ ರೀತಿಯಾಗಿ ಅದರಲ್ಲಿ ಮಾನಸಿಕ ವಯಸ್ಸು ಅಂದರೆ ಬುದ್ಧಿಲಬ್ಧಗಳ ಪರಿಕಲ್ಪನೆ ಮತ್ತು ಬುದ್ಧಿ ಶಕ್ತಿಯ ವರ್ಗಾವಣೆ ಹಾಗೂ ವಿತರಣೆ ಬಗ್ಗೆ ಇಲ್ಲಿ ನಾವು ಅಭ್ಯಾಸ ಮಾಡ್ತಾ ಹೋಗ್ತೀವಿ.
ಅದೇ ರೀತಿಯಾಗಿ ಮುಂದೆ ಹೋಗ್ತಾ ಅದರಲ್ಲೇ ಉಪಘಟಕ ಬುದ್ಧಿಶಕ್ತಿಯ ಒಂದು ಪರೀಕ್ಷಣಗಳು, ವ್ಯಕ್ತಿಗೆ ಯಾವ ರೀತಿ ಬುದ್ಧಿಶಕ್ತಿ ಬಗ್ಗೆ ಅಳೆಯಲು ಬಗ್ಗೆ ವಿವಿಧ ಪರೀಕ್ಷೆಗಳನ್ನು ನಾವು ಕೈಗೊಳ್ಳುತ್ತೀವಿ. ಅದರ ಒಂದು ಘಟಕವನ್ನು ನಾವಿಲ್ಲಿ ನೋಡ್ತೀವಿ. ಸೊ ಅದರ ವಿಧಗಳು, ವೈಯಕ್ತಿಕ ಮತ್ತು ಸಾಮೂಹಿಕ ಮತ್ತು ಶಾಬ್ದಿಕ, ಅಶಾಬ್ದಿಕ, ಕಾರ್ಯನಿರ್ವಹಣಾ ಪರೀಕ್ಷೆಗಳು, ಹಾಗೆ ಬುದ್ಧಿಶಕ್ತಿಯ ಪರೀಕ್ಷೆಗಳು ಮತ್ತು ಅದರ ಉಪಯೋಗಗಳು. ಈ ರೀತಿಯಲ್ಲಿ ಏನಪ್ಪ ಅಂದರೆ ನಾವು ಈ ಒಂದು ಬುದ್ಧಿಶಕ್ತಿಯ ಪರೀಕ್ಷಣೆಗಳ ಕುರಿತು ಅಭ್ಯಾಸ ಮಾಡ್ತಾ ಹೋಗ್ತೇವೆ. ಹಾಗೆಯೇ ಬುದ್ಧಿಶಕ್ತಿಯ ಒಂದು ಸಂವೇಗಾತ್ಮಕ ಬುದ್ಧಿಶಕ್ತಿಯ ಬಗ್ಗೆ ಇಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೇವೆ. ಸಂವೇಗಾತ್ಮಕ ಅಂದರೆ ಒಂದು ಭಾವನಾತ್ಮಕ ಅಂತೇಳಿ ನಾವು ತಿಳ್ಕೊಬೇಕಾಗ್ತದೆ ವಿದ್ಯಾರ್ಥಿಗಳು. ಭಾವನಾತ್ಮಕವಾಗಿ ಅತಿ ಹೆಚ್ಚು ಏನಪ್ಪ ಅಂದರೆ ಅತಿ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಸಂವೇಗ ಭಾವನಾತ್ಮಕ ಬಂದ್ಬಿಟ್ಟು ಆತ ಏನಪ್ಪ ಅಂದರೆ ತನ್ನ ಬುದ್ಧಿಶಕ್ತಿಯ ಸಾಮರ್ಥ್ಯವನ್ನು ತೋರಿಸುವಂಥದ್ದನ್ನು ನಾವು ನೋಡ್ತೀವಿ. ಅದು ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂತ ಹೇಳ್ತೀವಿ. ಅದರ ಒಂದು ಪರಿಕಲ್ಪನೆ, ಅದರ ಘಟಕಾಂಶಗಳು, ಅದರ ಒಂದು ಪ್ರಾಮುಖ್ಯತೆ ಬಗ್ಗೆ ನಾವು ತಿಳ್ಕೊತಾ ಹೋಗ್ತೀವಿ. ಹಾಗೆ ಅದರಲ್ಲಿ ಬರ್ತಕ್ಕಂಥದ್ದು ಸಂವೇಗಾತ್ಮಕ ಬುದ್ಧಿಲಬ್ಧ, ಎಮೋಷ್ನಲ್ ಎಕ್ವೇಷನ್ ಅಂತೇಳಿ ಕರಿತೀವಿ, EQ ಅಂತೇಳಿ. ಮತ್ತು ಸಂವೇಗಾತ್ಮಕ ಬುದ್ಧಿಶಕ್ತಿಯ ಸಂವರ್ಧನೆಯ ಕ್ರಮಗಳ ಕುರಿತು ನಾವಿಲ್ಲಿ ಬುದ್ಧಿಶಕ್ತಿಯ ಪರಿಕಲ್ಪನೆಯಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೇವೆ. ಯಾವುದು ಇಲ್ಲಿ. ಅದೇ ರೀತಿಯಾಗಿ ಅದರಲ್ಲೇ ಮತ್ತೊಂದು ಉಪಘಟಕ ಏನಪ್ಪ ಅಂದರೆ ಸೃಜನಶೀಲತೆ ಅಂತೇಳಿ ಕರಿತೀವಿ, ಕ್ರಿಯೇಟಿವಿಟಿ ಅಂತೇಳಿ. ಒಬ್ಬ ವ್ಯಕ್ತಿಗೆ ಬುದ್ಧಿಶಕ್ತಿಯಿಂದ ಹಲವಾರು ತನ್ನ ಪ್ರತಿಭೆಯನ್ನು ಹೊರ ಹಾಕುವಂತೆ ಬುದ್ಧಿಶಕ್ತಿಯನ್ನು ಬಳಸ್ತಾ ಹೋಗ್ತಾನೆ. ಹಾಗಾಗಿ ಅದನ್ನು ಕುರಿತು ನಾವಿಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಅದರಲ್ಲಿ ಸೃಜನಶೀಲತೆ, ಅದರ ಒಂದು ಪರಿಕಲ್ಪನೆ, ಅದರ ಪ್ರಭಾವ ಬೀರುವಂಥ ಅಂಶಗಳು, ಹಾಗೆಯೇ ಸೃಜನಶೀಲತೆ ವ್ಯಕ್ತಿಯ ಲಕ್ಷಣಗಳು, ಆಮೇಲೆ ಸೃಜನಶೀಲತೆ ಪೋಷಿಸುವಂಥ ಕ್ರಮಗಳು, ಹಾಗೆಯೇ ಅಭಿಕ್ಷಮತೆ ಮೀನ್ಸ್ ಸಾಮರ್ಥ್ಯ, ಅವನ ಒಂದು ಅಭಿಕ್ಷಮತೆ ಒಂದು ಸಾಮರ್ಥ್ಯ, ಒಂದು ಆ್ಯಟಿಟ್ಯೂಡ್, ಕೆಪಬಿಲಿಟಿ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಅದರ ಒಂದು ಸಾಮರ್ಥ್ಯ, ಅಭಿಕ್ಷಮತೆ ಅಂತ ಕರಿತೀವಿ. ಮತ್ತು ಅದರ ಒಂದು ಪರಿಕಲ್ಪನೆ, ಹಾಗೆ ವಿಧಗಳು, ಆಮೇಲೆ ಅದರ ಪ್ರಾಮುಖ್ಯತೆಯನ್ನು ಕುರಿತು ಅಭ್ಯಾಸ ಮಾಡ್ತೇವೆ. ಹಾಗೆ ಮನೋಭಾವನೆ, ಅವನ ಒಂದು ಯೋಚನೆಯ ವಿವೇಚನೆಯಿಂದ ಅವನ ಮನೋಭಾವನೆ ಕುರಿತು ಇಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೇವೆ. ಅದರ ಒಂದು ಪರಿಕಲ್ಪನೆ ಮತ್ತು ಪ್ರಾಮುಖ್ಯತೆ ಕುರಿತು ಇಲ್ಲಿ ಅಭ್ಯಾಸ ಮಾಡ್ತೇವೆ. ಹಾಗೆಯೇ ಮುಂದುವರಿತಾ ಆಸಕ್ತಿ, ಒಬ್ಬ ವ್ಯಕ್ತಿಗೆ ಇರ್ತಕ್ಕಂಥ ಆಸಕ್ತಿ ಮೇಲೆ ವಿದ್ಯಾಭ್ಯಾಸ ಒಂದು ವ್ಯಕ್ತಿತ್ವವನ್ನು ಕುರಿತು ಇಲ್ಲಿ ಅಭ್ಯಾಸ ಮಾಡ್ತಕ್ಕಂಥದ್ದು, ಅದರ ಒಂದು ಪರಿಕಲ್ಪನೆ ಮತ್ತು ಅದರ ಪ್ರಾಮುಖ್ಯತೆ ಕುರಿತು ನಾವಿಲ್ಲಿ ಅಭ್ಯಾಸ ಮಾಡ್ತೀವಿ ವಿದ್ಯಾರ್ಥಿಗಳೇ. ಹಾಗೆ ನಾವು ಮುಂದೆ ಹೋದಾಗ ಘಟಕ 3ರ ಕುರಿತು ಅಭ್ಯಾಸ ಮಾಡೋದಾದರೆ ವ್ಯಕ್ತಿತ್ವ ಮತ್ತು ಅದರ ಸಮಯೋಜನೆ. ಸಮಯೋಜನೆ, ವ್ಯಕ್ತಿತ್ವ ಅಂದರೆ ಪರ್ಸ್ನಾಲಿಟಿ, ಸಮಯೋಜನೆ ಅದರ ಒಂದು ಸಮಾನವಾಗಿ ಏನಪ್ಪ ಅಂದರೆ ಯೋಜನೆಯನ್ನು ಹಾಕ್ತಕ್ಕಂಥದ್ದು, ಸಮಾನವಾಗಿ ಒಂದು ಶಿಕ್ಷಣವನ್ನು ನೀಡತಕ್ಕಂಥದ್ದು, ಒಟ್ಟಾರೆಯಾಗಿ ಸಮಾನವಾಗಿರ್ತಕ್ಕ ಸಮಯೋಜನೆಯನ್ನು ಅದರ ಒಂದು ಕುರಿತು ಯೋಚಿಸಿ ಅವನಲ್ಲಿ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಏನಪ್ಪ ಅಂದರೆ ಈ ಅಭ್ಯಾಸದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಬರ್ತಕ್ಕಂಥದ್ದು ವ್ಯಕ್ತಿತ್ವ, ವ್ಯಕ್ತಿತ್ವದ ಒಂದು ಪರಿಕಲ್ಪನೆ ಹಾಗೂ ಆಯಾಮಗಳು, ಆಮೇಲೆ ವ್ಯಕ್ತಿತ್ವದ ನಿರ್ಧಾರಕಗಳು, ಅದರಲ್ಲಿ ಜೈವಿಕ ನಿರ್ಧಾರಕಗಳು, ಅನುವಂಶೀಯತೆ, ದೈಹಿಕ ರಚನೆ, ಆಮೇಲೆ ನರಮಂಡಲ ವ್ಯವಸ್ಥೆ, ಆಮೇಲೆ ನಿರ್ನಾಳ ಗ್ರಂಥಿಗಳು. ನಿರ್ನಾಳ ಗ್ರಂಥಿಗಳು ಅನ್ನೋ ಒಂದು ಏನು ಘಟಕ ಏನಿದೆ, ಇದು ಉಪಘಟಕ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತು ಪರಿಸರಾತ್ಮಕ ನಿರ್ಧಾರಕಗಳು, ಆಮೇಲೆ ಕುಟುಂಬ, ಆಮೇಲೆ ಶಾಲೆ, ಸಮಾಜ ಮತ್ತು ಸಮೂಹ ಮಾಧ್ಯಮ, ಮೀಡಿಯಾ ಅಂತೇಳಿ ಕರಿತೀವಿ. ಇದು ವ್ಯಕ್ತಿತ್ವದ ನಿರ್ಧಾರಕಗಳು. ಹಾಗೆ ವ್ಯಕ್ತಿತ್ವದ ಒಂದು ಮೌಲ್ಯ ನಿರ್ಧಾರ ಅಂತೇಳಿ ಬರ್ತದೆ ಇಲ್ಲಿ. ವ್ಯಕ್ತಿತ್ವ ಪರೀಕ್ಷೆಯ ಒಂದು ಪ್ರಕಾರಗಳು, ವಸ್ತುನಿಷ್ಠ ಮತ್ತು ವ್ಯಕ್ತಿನಿಷ್ಠ ಪದ್ಧತಿಗಳು, ಪ್ರಕ್ಷೇಪಣಾ ತಂತ್ರಗಳು. ವ್ಯಕ್ತಿಯ ಒಂದು ವ್ಯಕ್ತಿತ್ವನ ರೂಪಿಸಬೇಕಾದ್ರೆ ಈ ಒಂದು ಅಂಶಗಳು ಭಾಳಷ್ಟು ಮುಖ್ಯವಾಗಿರ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಮಯೋಜನೆ. ಅದರಲ್ಲಿ ಸಮಯೋಜನೆಯ ಪರಿಕಲ್ಪನೆ ಮತ್ತು ಸಮಯೋಜಿತ ವ್ಯಕ್ತಿತ್ವದ ಲಕ್ಷಣಗಳು, ಆಮೇಲೆ ಸಮಯೋಜನೆಯ ಅಡೆತಡೆಗಳು, ಉದ್ವೇಗ, ಆಶಾಭಂಗ, ಮಾನಸಿಕ ಘರ್ಷಣೆ ಹಾಗೂ ಒತ್ತಡ, ಈ ಸಮಯೋಜನೆಯ ಅಡೆತಡೆಗಳು.
ಆಮೇಲೆ ಅಸಮಯೋಜನೆ, ಅದರ ಒಂದು ಪರಿಕಲ್ಪನೆ, ಕಾರಣಗಳು ಮತ್ತು ಪರಿಹಾರಗಳು. ಹಾಗೆಯೇ ರಕ್ಷಣಾ ತಂತ್ರಗಳು, ಅದರ ಒಂದು ಪರಿಕಲ್ಪನೆ, ಪ್ರಕಾರಗಳು, ಆಕ್ರಮಣಕಾರಿ, ಪಲಾಯನ ಮತ್ತು ಹೊಂದಾಣಿಕೆ ತಂತ್ರಗಳು, ಇವು ಸಮಯೋಜನೆಯಲ್ಲಿ ಬರ್ತಕ್ಕಂಥ ಉಪಘಟಕಗಳು. ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪ ಅಂದರೆ ಸಂಯೋಜನ ಶಿಕ್ಷಣ. ಈ ಸಂಯೋಜನ ಶಿಕ್ಷಣ ಅನ್ನೋದು ಏನಪ್ಪ ಅಂತಂದರೆ ಸಾಮಾನ್ಯ ವಿದ್ಯಾರ್ಥಿಗಳ ಜೊತೆ ವಿಶೇಷ ಉಳ್ಳಂಥ ವಿದ್ಯಾರ್ಥಿಗಳನ್ನು ಸಮಾನವಾಗಿ ಒಂದು ಯೋಜನೆಯ ಮೂಲಕ ಒಂದು ಸಮಾನ ಶಿಕ್ಷಣ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ. ಸೊ ಅದು ಅಂತ ಒಂದು ಸಂಯೋಜನೆ ಶಿಕ್ಷಣ ಅಂತೇಳಿ ಕರಿತೀವಿ. ಇಲ್ಲಿ ಒಂದೇ ತರಗತಿಯಲ್ಲಿ ಯಾವುದೇ ತಾರತಮ್ಯವಿಲ್ಲದೆ, ಭೇದ ಭಾವವಿಲ್ಲದೆ ವಿಶೇಷ ಉಳ್ಳಂಥ ವಿದ್ಯಾರ್ಥಿಗಳನ್ನು ಸಾಮಾನ್ಯವಾಗಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆ ಶಿಕ್ಷಣವನ್ನು ನೀಡತಕ್ಕಂಥದ್ದು. ಪದ್ಧತಿ ಬೇರೆಯಾಗಿರ್ಬೋದು, ಆದರೆ ಸಮಾನವಾಗಿ ಶಿಕ್ಷಣ ಕೊಡತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವಿಲ್ಲಿ ಸಂಯೋಜನ ಶಿಕ್ಷಣದಲ್ಲಿ ನೋಡ್ತಾ ಹೋಗ್ತೇವೆ. ಸೊ ಅದರಲ್ಲಿ ಸಂಯೋಜನ ಶಿಕ್ಷಣೀಯ ಪರಿಕಲ್ಪನೆ ಮತ್ತು ಮಹತ್ವ, ಅದರಲ್ಲಿ ವಿಶೇಷ ಅಗತ್ಯವುಳ್ಳಂಥ ಮಕ್ಕಳಿಗಾಗಿ ಸಮನ್ವಯ ಶಿಕ್ಷಣ, ಅವುಗಳ ಒಂದು ಪರಿಕಲ್ಪನೆ ಮತ್ತು ಗುಣಲಕ್ಷಣಗಳು ಮತ್ತು ಅದರ ಶೈಕ್ಷಣಿಕ ಕ್ರಮಗಳು. ಹಾಗೆ ಮೂಳೆ ಕೀಲುಗಳಿಗೆ ಸಂಬಂಧಿಸಿದಂಥ ಸವಾಲುಗಳುಳ್ಳ ಮಕ್ಕಳು, ಆ ಮಕ್ಕಳ ಒಂದು ಶಿಕ್ಷಣ, ಹಾಗೆ ದೃಷ್ಟಿ ಸವಾಲುಗಳುಳ್ಳ ಮಕ್ಕಳಿಗೆ ಇರುವಂಥ ಶಿಕ್ಷಣದ ಬಗ್ಗೆ ಕುರಿತು ಹೇಗೆ ಶಿಕ್ಷಣವನ್ನು ನೀಡತಕ್ಕಂಥದ್ದು, ಆಮೇಲೆ ಶ್ರವಣ ಸವಾಲುಗಳುಳ್ಳ ಮಕ್ಕಳ ಶಿಕ್ಷಣವನ್ನು ಕುರಿತು, ಆಮೇಲೆ ಮಾನಸಿಕ ಸವಾಲುಗಳುಳ್ಳ ವಿದ್ಯಾರ್ಥಿಗಳ ಮಕ್ಕಳ ಶಿಕ್ಷಣ ಕುರಿತು, ಹಾಗೆಯೇ ಆ ಕಲಿಕಾ ಸವಾಲುಗಳುಳ್ಳ ಮಕ್ಕಳ ಕುರಿತು, ಈ ಎಲ್ಲ ಮಕ್ಕಳಿಗೆ ಕಲಿಕೆಯಲ್ಲಿ ಎಷ್ಟು ಸಮಸ್ಯೆಗಳು ಇರ್ತಕ್ಕಂಥದ್ದು, ಸವಾಲನ್ನು ಸಮಸ್ಯೆಯನ್ನು ಎದುರಿಸುವಂಥ ಮಕ್ಕಳ ಕುರಿತು ಏನಪ್ಪ ಅಂದರೆ ಇಲ್ಲಿ ಶಿಕ್ಷಣವನ್ನು ನೀಡ್ತಕ್ಕಂಥದ್ದನ್ನು ನಾವು ಇಲ್ಲಿ ಈ ಸಂಯೋಜನೆ ಶಿಕ್ಷಣದಲ್ಲಿ ನಾವು ನೋಡುತ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಇನ್ನು ಘಟಕ 5ರಲ್ಲಿ ಶಿಕ್ಷಣದಲ್ಲಿ ಪ್ರಚಲಿತ ಒಲವುಗಳು ಅಂತೇಳಿ ಬರ್ತದೆ. ಅಲ್ಲಿ ಯಾಕೆ ಅಂದರೆ ಇಂದಿನ ಒಂದು ಶಿಕ್ಷಣ ವ್ಯವಸ್ಥೆ ಭಾಳಷ್ಟು ಅಭಿವೃದ್ಧಿ ಹೊಂದಬೇಕಾದ್ರೆ ಈ ಎಲ್ಲ ಒಂದು ಮಾನವ ಒಂದು ಶಿಕ್ಷಣದ ಒಲವುಗಳು ಭಾಳಷ್ಟು ಪ್ರಮುಖವಾಗಿರ್ತದೆ. ಶಿಕ್ಷಣದಲ್ಲಿ ಹಲವಾರು ಪ್ರಚಲಿತ ಒಲವುಗಳು, ಕಾಳಜಿ ಮತ್ತು ಮಾರ್ಗದರ್ಶನಗಳು ಇದ್ದಾಗ ಮಾತ್ರ ಶಿಕ್ಷಣ ಏನಾಗುತ್ತೆ, ಭಾಳಷ್ಟು ಗುಣಮಟ್ಟದ್ದಾಗಿರ್ತದೆ. ಅಂಥ ಒಂದು ಶಿಕ್ಷಣದ ಕುರಿತು ಇಲ್ಲಿ ಪ್ರಚಲಿತ ಒಂದು ಒಲವುಗಳು ಶಿಕ್ಷಣದಲ್ಲಿ ಅನ್ನೋದ್ರ ಬಗ್ಗೆ ಇಲ್ಲಿ ಈ ಘಟಕದಲ್ಲಿ ಅಭ್ಯಾಸ ಮಾಡ್ತೀವಿ. ಅದರಲ್ಲಿ ಮಾನವ ಹಕ್ಕುಗಳ ಶಿಕ್ಷಣ, ಹಾಗೆ ಮಾನವ ಹಕ್ಕುಗಳ ಶಿಕ್ಷಣ ಅದರ ಒಂದು ಪರಿಕಲ್ಪನೆ, ಅದರಲ್ಲಿ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ UDHR ಅಂತೇಳಿ ಬರ್ತದೆ. ಆಮೇಲೆ ಮಾನವ ಹಕ್ಕುಗಳ ಶಿಕ್ಷಣ, ಅದರಲ್ಲಿ ಪರಿಕಲ್ಪನೆ ಮಹತ್ವ, ಅದರಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂತೇಳಿ ಕರಿತೀವಿ, NHRC ಅಂಥೇಳಿ, ನ್ಯಾಷನಲ್ ಹ್ಯೂಮನ್ ರಿಸರ್ಚ್ ಕೌನ್ಸಿಲ್ ಅಂತೇಳಿ ಬರ್ತದೆ. ಆಮೇಲೆ ಮಾನವ ಹಕ್ಕುಗಳು ಹ್ಯೂಮನ್ ರೈಟ್ಸ್ ಅಂಥೇಳಿ ಬರ್ತದೆ, ಚೈಲ್ಡ್ ಆ್ಯಕ್ಟ್ ಅಂತೇಳಿ ಬರ್ತದೆ, ಹಕ್ಕುಗಳು ಚೈಲ್ಡ್ ರೈಟ್ಸ್ ಅಂತೇಳಿ ಬರ್ತದೆ. ಪರಿಕಲ್ಪನೆ, ಮಕ್ಕಳ ಹಕ್ಕುಗಳ ಒಡಂಬಡಿಕೆ, ಅದರ ಪ್ರಮುಖ ಹಕ್ಕುಗಳು, ಮಹತ್ವ ಹಾಗೂ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ. ಇವೇನಪ್ಪ ಅಂದ್ರೆ ಮಕ್ಕಳಿಗೆ ವಿಶೇಷವಾಗಿ ಸ್ವತಂತ್ರವಾಗಿ ಕಡ್ಡಾಯವಾಗಿ ಶಿಕ್ಷಣವನ್ನು ನೀಡುವಂತೆ ಮಾಡತಕ್ಕಂಥ ಒಂದು ವ್ಯವಸ್ಥೆ ಈ ಆಯೋಗವನ್ನು ಮಾಡ್ತದೆ. ಯಾಕಂದರೆ ಇವತ್ತು ಹೆಚ್ಚಾಗಿ ನಾವು ಏನಪ್ಪ ಅಂದರೆ ಬಾಲ್ಯ ಏನಪ್ಪ ಅಂತಂದರೆ ಕಾರ್ಮಿಕರನ್ನು ನಾವು ನೋಡ್ತೀವಿ, ಬಾಲ ಅಪರಾಧಗಳನ್ನು ನೋಡ್ತೀವಿ. ಇವೆಲ್ಲವುಗಳಿಗೆ ಸಂಬಂಧಿಸಿದಂತೆ ಅಧ್ಯಯನ ನಡೆಸಿ ಅವರಿಗೆ ಒಂದು ಕಡ್ಡಾಯವಾಗಿ ಒಂದು ರಕ್ಷಣೆಯುತವಾದಂಥ ಶಿಕ್ಷಣವನ್ನು ಒದಗಿಸಿಕೊಡುವಂಥ ಕೆಲಸ ಈ ಆಯೋಗ ಮಾಡುತ್ತೆ. ಜೊತೆಗೆ ಇಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಅಂಥೇಳಿ ಬರುತ್ತೆ. ಈ ಒಂದು 2009ರ ಒಂದು ಶಿಕ್ಷಣ ಹಕ್ಕು ಕಾಯ್ದೆ ಏನು ಮಾಡ್ತದೆ, ವಿಶೇಷವಾಗಿ ಮಕ್ಕಳ ದೃಷ್ಟಿಕೋನದಿಂದ ಕಡ್ಡಾಯವಾಗಿ ಆ ಮಗುಗೆ ಶಿಕ್ಷಣವನ್ನು ನೀಡಬೇಕು ಅನ್ನೋ ದೃಷ್ಟಿಯಿಂದ ಆ ಕಾಯ್ದೆ ಏನು ಮಾಡ್ತದೆ, ಒಂದು ನಿರ್ದೇಶನವನ್ನು ನೀಡ್ತದೆ. ಜೊತೆಗೆ ಹಾಗೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು, ಒಂದು ಉತ್ತಮ ಕಲಿಕೆ ಆಗಬೇಕಾದ್ರೆ, ಒಂದು ಉತ್ತಮ ಬೋಧನೆ ಹೊಂದಬೇಕಾದ್ರೆ ಅದರ ರಾಷ್ಟ್ರೀಯ ಪಠ್ಯಕ್ರಮದ ಚೌಕಟ್ಟು ಭಾಳಷ್ಟು ಮುಖ್ಯವಾಗಿರ್ತದೆ. ಅದರ ಒಂದು ಮಾರ್ಗದರ್ಶನವನ್ನು ಕುರಿತು ಇಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಐತಿಹಾಸಿಕ ಹಿನ್ನೆಲೆ, ಅದರ ಮಾರ್ಗದರ್ಶನ ತತ್ವಗಳು ಮತ್ತು ಅದರ ಮುಖ್ಯ ಲಕ್ಷಣಗಳು ಮತ್ತು ಅದರ ಶಿಫಾರಸುಗಳು, ಅಂದರೆ ಅದರ ಒಂದು ಮಾರ್ಗದರ್ಶನ ಅಡಿಯಲ್ಲಿ, ಅದರ ಒಂದು ಶಿಫಾರಸಿನ ಅಡಿಯಲ್ಲಿ ಪಠ್ಯಕ್ರಮ ಹೇಗೆ ರಚಿತವಾಗಬೇಕು ಅನ್ನೋದ್ರ ಕುರಿತು ಅಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಜೊತೆಗೆ ಮಹಿಳಾ ಸಬಲೀಕರಣ, ವಿಶೇಷವಾಗಿ ಹೆಣ್ಣು ಮಕ್ಕಳ ಒಂದು ಕಾಳಜಿ, ಒಂದು ವಿಶೇಷವಾಗಿ ಏನಪ್ಪ ರಕ್ಷಣೆ ನಾವು ಒದಗಿಕೊಡಿಸುವಲ್ಲಿ ಈ ಮಹಿಳಾ ಸಬಲೀಕರಣ ಕುರಿತು ಇಲ್ಲಿ ನಾವು ಅಭ್ಯಾಸ ಮಾಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಅದರ ಒಂದು ಪರಿಕಲ್ಪನೆ, ಅದರ ಅವಶ್ಯಕತೆ, ಅದರ ಕಾರ್ಯತಂತ್ರಗಳು, ವಿಶೇಷವಾಗಿ ಆ ರಾಷ್ಟ್ರೀಯ ಮಹಿಳಾ ಆಯೋಗ ಏನಿದೆ, ನ್ಯಾಷನಲ್ ಹ್ಯೂಮನ್ ಕೌನ್ಸಿಲ್ ಏನಿದೆ ಅದು ಅಲ್ಲಿ ವಿಶೇಷವಾಗಿ ಪಾತ್ರವನ್ನು ನಿರ್ವಹಿಸಿ ಮಹಿಳೆಯರಿಗೆ ವಿಶೇಷವಾದಂಥ ಒಂದು ಶಿಕ್ಷಣವನ್ನು ನೀಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದನ್ನು ನೋಡ್ತೀವಿ. ಹಾಗೆ ವಿಶೇಷವಾಗಿ ಶಿಕ್ಷಣವನ್ನು ಏನಪ್ಪ ಅಂತಂದರೆ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಈ ಒಂದು ಪರಿಕಲ್ಪನೆ ಶಿಕ್ಷಣದ ಮೇಲೆ ಜಾಗತೀಕರಣದ ಒಂದು ಪ್ರಮುಖ ಪ್ರಭಾವವನ್ನು ಬೀರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ ಇಲ್ಲಿ. ಸೊ ಹಾಗೆಯೇ ಜೀವನದ ಕೌಶಲ್ಯಗಳು, ನಾವು ಹೇಗಿರಬೇಕು ಸಮಾಜದಲ್ಲಿ, ಅದರ ಕುರಿತು ಪ್ರಮುಖವಾಗಿ ಈ ಜೀವನದ ಕೌಶಲ್ಯ ಕುರಿತು ಇಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ. WHO ವಿಶೇಷವಾಗಿ ಆರೋಗ್ಯದ ಕುರಿತು ಭಾಳಷ್ಟು ಇಲ್ಲಿ ಅಚ್ಚುಕಟ್ಟಾಗಿ ಏನಪ್ಪ ಜೀವನದ ಕೌಶಲ್ಯಗಳನ್ನು ತಿಳಿಸ್ಪಡ್ತಕ್ಕಂಥ ಒಂದು ಉಪಘಟಕ ಇದಾಗಿದೆ. ಅದರ ಪರಿಕಲ್ಪನೆ, ಅದರ ಮಹತ್ವ ಮತ್ತು WHO World Health Organization 1997ರ ಸೂಚಿಸಿದಂಥ ಒಂದು ಜೀವನದ ಕೌಶಲ್ಯಗಳ ಕುರಿತು ಇಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಹಾಗೆಯೇ ಶಿಕ್ಷಣದ ಒಂದು ವಿಶೇಷವಾಗಿ ಇರ್ತಕ್ಕಂಥ ಒಂದು ನಿರ್ವಹಣೆ ಮತ್ತು ಗುಣಮಟ್ಟ. ಇವತ್ತು ಏನಾಗ್ತಾ ಇದೆ, ಶಿಕ್ಷಣ ಭಾಳಷ್ಟು ಸಮಾಜ ಏನಪ್ಪ ಅಂದರೆ ಎಲ್ಲೋ ಒಂದು ಕಡೆ ಶಿಕ್ಷಣದ ಕುರಿತು ಬೇಜವಾಬ್ದಾರಿ ಅಂತ ಹೇಳ್ಬೋದು. ವಿಶೇಷವಾಗಿ ಅಲ್ಲಿ ತಂದೆ ತಾಯಿಗಳಾಗಿರ್ಬೋದು, ಸರಿಯಾದಂಥ ಗುಣಮಟ್ಟದ ನಿರ್ವಹಣೆ ಇರ್ತಕ್ಕಂಥ ಶಾಲೆಗಳಾಗಿರ್ಬೋದು, ಸಮಾಜನಾಗಿರ್ಬೋದು, ಒಟ್ಟಾರೆಯಾಗಿ ಶಿಕ್ಷಣದ ಕುರಿತು ಒಂದು ಉತ್ತಮ ನಿರ್ವಹಣೆ ಮತ್ತು ಅದರ ಗುಣಮಟ್ಟ ಬಗ್ಗೆ ಇಲ್ಲಿ ಏನಪ್ಪ ಅಂದರೆ ಅಭ್ಯಾಸ ಮಾಡ್ತಕ್ಕಂಥ ನಾವು ನೋಡ್ತೇವೆ. ಅದರಲ್ಲಿ ಶಿಕ್ಷಣದಲ್ಲಿ ನಿರ್ವಹಣೆ, ಅದರ ನಿರ್ವಹಣೆಯ ಪರಿಕಲ್ಪನೆ, ಅದರ ಪ್ರಕ್ರಿಯೆ ಮತ್ತು ಅದರ ಗುಣಲಕ್ಷಣಗಳ ಕುರಿತು ಇಲ್ಲಿ ಅಭ್ಯಾಸ ಮಾಡ್ತೇವೆ. ಹಾಗೆ ಶಿಕ್ಷಣದಲ್ಲಿ ನಿರ್ವಹಣೆಯ ಪ್ರಾಮುಖ್ಯತೆ, ಹಾಗೆ ಶಿಕ್ಷಣದಲ್ಲಿ ನಿರ್ವಹಣೆಯ ಕಾರ್ಯಗಳು, ಹಾಗೆಯೇ ಶಿಕ್ಷಣದಲ್ಲಿ ನಿರ್ವಹಣೆಯ ಕೌಶಲ್ಯಗಳು, ಸ್ಕಿಲ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ ಶಿಕ್ಷಣದಲ್ಲಿ ಒಂದು ಗುಣಮಟ್ಟ, ನಿರ್ವಹಣೆ ಒಂದೇ ಅಲ್ಲದೆ ಗುಣಮಟ್ಟವು ಸಹ ಭಾಳಷ್ಟು ಮುಖ್ಯವಾಗಿರುತ್ತೆ. ಹಾಗೆ ಆ ಗುಣಮಟ್ಟದ ಪರಿಕಲ್ಪನೆ, ಆಯಾಮಗಳು, ಶಿಕ್ಷಣದಲ್ಲಿ ಗುಣಮಟ್ಟದ ಒಂದು ಪ್ರಾಮುಖ್ಯತೆ, ಹಾಗೆಯೇ ಸಂಪೂರ್ಣ ಗುಣಮಟ್ಟದ ನಿರ್ವಹಣೆಯ ಪರಿಕಲ್ಪನೆಯ ಪ್ರಕ್ರಿಯೆ, ಶಿಕ್ಷಣದಲ್ಲಿ ಸಂಪೂರ್ಣ ಗುಣಮಟ್ಟದ ಒಂದು ನಿರ್ವಹಣೆಯ ಪ್ರಾಮುಖ್ಯತೆ, ಹಾಗೆಯೇ ಜೊತೆಗೆ ಶಿಕ್ಷಣದ ಗುಣಮಟ್ಟದ ಮೌಲ್ಯೀಕರಿಸುವಂಥ ಒಂದು ನಿಯಂತ್ರಿಸುವಂಥ ನಿಯೋಗಗಳು. ಹೀಗೆ ಅದರ ನಿಯೋಗಗಳು ಯಾವಪ್ಪ ಅಂದರೆ NAC, NAA, NAAC, NCTE, AICTE, MCI. ಇವು ಏನಪ್ಪ ಅಂದರೆ ನಿಯೋಗಗಳು. ಇವುಗಳ ಒಂದು ಅಡಿಯಲ್ಲಿ ಶಿಕ್ಷಣ ಏನಾಗುತ್ತೆ, ಭಾಳಷ್ಟು ಗುಣಮಟ್ಟದಾಗಿರ್ತಕ್ಕಂಥ ಒಂದು ಕೂಡಿರುತ್ತೆ. ಹಾಗಾಗಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಒದಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತವೆ ಈ ನಿಯೋಗಗಳು. ಹಾಗೆಯೇ ಬರ್ತಕ್ಕಂಥದ್ದು ಮೊದಲನೇ ಘಟಕ ಸಂವಹನ. ಮುಖ್ಯವಾಗಿ ಒಂದು ಶಾಲೆಯಲ್ಲಿ ಶಿಕ್ಷಕ ಮತ್ತು ವಿದ್ಯಾರ್ಥಿ ನಡುವೆ ಉತ್ತಮ ಸಂವಹನ ಏರ್ಪಟ್ಟಾಗ ಮಾತ್ರ ಉತ್ತಮ ಕಲಿಕೆ ಏರ್ಪಡಲಿಕ್ಕೆ ಸಾಧ್ಯ ಆಗ್ತದೆ. ಅದು ಹೇಗಿರಬೇಕು ಅನ್ನೋದ್ರ ಕುರಿತು ನಾವಿಲ್ಲಿ ಈ ಶಿಕ್ಷಣ ತಿಳಿಸ್ಕೊಡ್ತದೆ. ಹಾಗಾಗಿ ಸಂವಹನದ ಪರಿಕಲ್ಪನೆ ಮತ್ತು ಅದರ ಒಂದು ಪ್ರಕ್ರಿಯೆ, ಆಮೇಲೆ ಸಂವಹನದ ಲಕ್ಷಣಗಳು, ತರಗತಿಯ ಸಂವಹನ, ಸಂವಹನದ ಪ್ರಕಾರಗಳು, ಆಮೇಲೆ ಪರಿಣಾಮಕಾರಿ ಸಂವಹನಕ್ಕೆ ಅಡೆತಡೆಗಳು ಮತ್ತು ಅದರ ನಿವಾರಣಾ ಕ್ರಮಗಳು, ಆಮೇಲೆ ಅದರ ಒಂದು ಸಂವಹನದ ಕೌಶಲ್ಯಗಳ ಕುರಿತು ನಾವಿಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳ ಜೊತೆಗೆ. ಇಲ್ಲಿ ಶಿಕ್ಷಣದ ಒಂದು ಗಣಕಯಂತ್ರ, ಯಾಕಂದರೆ ಇವತ್ತು ವಿದ್ಯಾರ್ಥಿ ಇವತ್ತೆಂಥ ಯಾವ ರೀತಿ ಅಂದರೆ ಒಂದು ಸ್ಪರ್ಧಾತ್ಮಕ ಯುಗ ಆಗಿರೋದ್ರಿಂದ ವಿಶೇಷವಾಗಿ ಗಣಕಯಂತ್ರ ಶಿಕ್ಷಣ ಏನಪ್ಪ ಅಂದರೆ ಪ್ರತಿ ವಿದ್ಯಾರ್ಥಿಯ ಒಂದು ಕಲಿಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಗಣಕಯಂತ್ರ ಶಿಕ್ಷಣ ಸಹ ಇಲ್ಲಿ ನೀಡಲಾಗಿದೆ. ಅದರ ಒಂದು ಪರಿಕಲ್ಪನೆ, ಅದರ ವಿಧಗಳು, ಅದರ ಶಿಕ್ಷಣದ ಪ್ರಾಮುಖ್ಯತೆ, ಶಿಕ್ಷಣದಲ್ಲಿ ವಿಶೇಷವಾಗಿ ಅದರ ಪ್ರಾಮುಖ್ಯತೆ ಎಷ್ಟರ ಮಟ್ಟಿಗೆ ಇವತ್ತು. ಯಾಕಂದರೆ ನಾವು ಲಾಕ್ಡೌನ್ ಅನ್ನೋ ದೃಷ್ಟಿಕೋನ ಬಂದಾಗ ವಿಶೇಷವಾಗಿ ವಿದ್ಯಾರ್ಥಿಗಳು ಕಲಿಕಾ ಒಂದು ದೃಷ್ಟಿಕೋನದಿಂದ ಒಂದು ಶೂನ್ಯ ಕಲಿಕೆ ಆಗದೆ ಒಂದು ಪರಿಪೂರ್ಣ ಪರಿಣಾಮ ಕಲಿಕೆಯನ್ನು ಉಂಟು ಮಾಡಲಿಕ್ಕೆ ಗಣಕಯಂತ್ರದ ಮೂಲಕ ಬೋಧನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗಾಗಿ ತಂತ್ರಜ್ಞಾನ, ವಿಶೇಷವಾಗಿ ತಂತ್ರಜ್ಞಾನ ಏನಪ್ಪ ಅಂದರೆ ಬಳಕೆ ಮಾಡ್ತಾ ವಿದ್ಯಾರ್ಥಿಗಳ ಒಂದು ಕಲಿಕೆ ಪರಿಣಾಮಕಾರಿ ಉಂಟು ಮಾಡಲಿಕ್ಕೆ ಇದು ಪ್ರಮುಖವಾಗಿರ್ತಕ್ಕಂಥ ಅಸ್ತ್ರ ಅಂತ ಹೇಳ್ಬೋದು. ಹಾಗಾಗಿ ಅದರ ಪರಿಕಲ್ಪನೆ, ಅದರ ವಿಧಗಳು ಮತ್ತು ಶಿಕ್ಷಣದಲ್ಲಿ ಅದರ ಪ್ರಾಮುಖ್ಯತೆ, ಆಮೇಲೆ ಗಣಕಯಂತ್ರದ ಭಾಗಗಳು, ಅದರ ಕೇಂದ್ರ ಸಂಸ್ಕರಣಾ ಘಟಕ ಏನು CPU ಅಂತ ಹೇಳಿ ಕರಿತೀವಿ, ಕಂಟ್ರೋಲ್ ಪ್ರೊಸೆಸ್ ಯೂನಿಟ್ ಅಂತ ಹೇಳ್ತೀವಿ. ಅದರ ಒಂದು ಆಗಮನಾಂಗ ಸಾಧನಗಳು, ನಿರ್ಗಮನಾಂಗ ಸಾಧನಗಳು ಮತ್ತು ಶೇಖರಣಾಂಗ ಸಾಧನಗಳು ಅಂತೇಳಿ ನಾವು ಅಲ್ಲಿ ಭಾಗಗಳಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಜೊತೆಗೆ ಅಂತರ್ಜಾಲ, ಅಂತರ್ಜಾಲ ಅಂದರೆ ಇಂಟರ್ನೆಟ್. ಇಂಟರ್ನೆಟ್ ಎಷ್ಟರ ಮಟ್ಟಿಗೆ ಒಬ್ಬ ವಿದ್ಯಾರ್ಥಿಗೆ, ಒಬ್ಬ ವ್ಯಕ್ತಿಗೆ ಜ್ಞಾನವನ್ನು ವೃದ್ಧಿಸ್ತದಪ್ಪ ಅಂದರೆ ಅಷ್ಟರ ಮಟ್ಟಿಗೆ ವಿಷಯಗಳನ್ನು ಏನಪ್ಪ ಅಂದರೆ ಸಂಗ್ರಹಿಸಿ ಏನಪ್ಪ ಅಂದರೆ ತೋರಿಸುವಂಥ ಕೆಲಸ ಈ ಅಂತರ್ಜಾಲ ಮಾಡ್ತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ದೇಶ ವಿದೇಶಗಳ ಒಂದು ವಿಷಯ ವಿನಿಮಯಗಳನ್ನು ಮಾಡುವಂಥ ಕೆಲಸ ಇದು ಮಾಡುತ್ತೆ. ಹಾಗಾಗಿ ಇದರ ಮೂಲಕ ಸಹ ಶಿಕ್ಷಣವನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಅದರ ಕುರಿತು ಸಹ ಇಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಅದರ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಅನ್ನೋದನ್ನು ಇಲ್ಲಿ ನಾವು ಈ ಘಟಕದಲ್ಲಿ ತಿಳ್ಕೊತೀವಿ ವಿದ್ಯಾರ್ಥಿಗಳೇ. ಅದರ ಪರಿಕಲ್ಪನೆ, ಅದರ ಒಂದು ಪ್ರಾಮುಖ್ಯತೆ, ವೆಬ್ ಬ್ರೌಸರ್, ವಿಶ್ವವ್ಯಾಪಿ ಜಾಲ, WWW ಮತ್ತು ಜಾಲತಾಣ ಮತ್ತು ಶೈಕ್ಷಣಿಕ ಜಾಲತಾಣಗಳು ಮತ್ತು ವಿದ್ಯುನ್ಮಾನ ಚಿತ್ರ, ಇವು ಏನಪ್ಪ ಅಂದರೆ ನಾವು ಈ ಒಂದು ಗಣಕಯಂತ್ರ ಶಿಕ್ಷಣದಲ್ಲಿ ನೋಡ್ತೀವಿ. ಜೊತೆಗೆ ಕೊನೆಯದಾಗಿ ನಾನು ಹೇಳೋದಾಗೆ ಸ್ಮಾರ್ಟ್ ಕ್ಲಾಸ್. ಸ್ಮಾರ್ಟ್ ಕ್ಲಾಸ್ ಅಂತಂದರೆ ಅದರ ಪರಿಕಲ್ಪನೆ, ಅದರ ಪ್ರಾಮುಖ್ಯತೆ, ಸಾಧನೆಗಳು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಇದು ಏನಪ್ಪ ಅಂತಂದರೆ ನಾವು ಶಿಕ್ಷಣದಲ್ಲಿ ಗಣಕಯಂತ್ರದ ಕುರಿತು ಅಭ್ಯಾಸ ಮಾಡ್ತಕ್ಕಂಥದ್ದು. ಒಂಬತ್ತನೇ ಘಟಕ ಶಿಕ್ಷಣದಲ್ಲಿ ಸಂಶೋಧನೆ. ಇವತ್ತು ನಾವು ಉನ್ನತ ಶಿಕ್ಷಣ ಹೋದಾಗೆಲ್ಲ ನಮ್ಮಗಳಿಗೆ ಒಂದು ಸಂಶೋಧನಾ ಒಂದು ನಿಯೋಜಿತ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಹಾಗಾಗಿ ದೃಷ್ಟಿಯಿಂದ ವಿದ್ಯಾರ್ಥಿಗಳಿಗೆ ಸಂಶೋಧನೆಗಳ ಕುರಿತು ವಿಷಯ ಜ್ಞಾನವನ್ನು ಉಂಟು ಮಾಡಲಿಕ್ಕೆ ಶಿಕ್ಷಣದಲ್ಲಿ ಸಂಶೋಧನೆ ಎಷ್ಟರ ಮಟ್ಟಿಗೆ ಮುಖ್ಯ. ಯಾಕಂದರೆ ಸಂಶೋಧನೆ ಅಂತಂದಾಗ ಒಂದು ತರಗತಿವಾರು ಪಠ್ಯಕ್ರಮ ಆಧಾರಿತವಾಗಿ ವಿದ್ಯಾರ್ಥಿಗಳಿಗೆ ಒಂದು ಚಟುವಟಿಕೆಯನ್ನು ನೀಡಿದಾಗ, ಒಂದು ದತ್ತಾಂಶ ಸಂಗ್ರಹಣೆ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ವಿದ್ಯಾರ್ಥಿಗಳಲ್ಲಿ ಆ ಒಂದು ಸಂಶೋಧನೆಯ ಒಂದು ಜ್ಞಾನ, ಸಂಶೋಧನೆಯ ಸಾಮರ್ಥ್ಯ ಬೆಳೆಯುವ ಉದ್ದೇಶದಿಂದ ಏನು ಮಾಡಿದ್ದಾರೆ, ಶಿಕ್ಷಣದಲ್ಲಿ ಸಂಶೋಧನೆ ಅನ್ನೋ ಒಂದು ಘಟಕವನ್ನು ಇಲ್ಲಿ ನೀಡಲಾಗಿದೆ. ಅದರಲ್ಲಿ ಸಂಶೋಧನೆಯ ಪರಿಕಲ್ಪನೆ ಮತ್ತು ಅದರ ಗುಣಲಕ್ಷಣಗಳು, ಆಮೇಲೆ ಸಂಶೋಧನೆಯ ಒಂದು ಪರಿಕಲ್ಪನೆ, ಸಂಶೋಧನೆ ಅಂದರೆ ಶಿಕ್ಷಣದಲ್ಲಿ ಸಂಶೋಧನೆಯ ಪ್ರಾಮುಖ್ಯತೆ ಎಷ್ಟು, ಆಮೇಲೆ ಸಂಶೋಧನೆ ವಿಧಗಳು. ವಿಶೇಷವಾಗಿ ಸಂಶೋಧನೆ ಅಂತ ಹೇಳಿದಾಗ ಶಿಕ್ಷಕರಿಗೆ ಮತ್ತು ಶಿಕ್ಷಣ ತಜ್ಞರುಗಳಿಗೆ ಇದೇನಪ್ಪ ಅಂದರೆ ಭಾಳಷ್ಟು ಸಹಕಾರಿಯಾಗಿರ್ತಕ್ಕಂಥ ಒಂದು ವಿಷಯವಾಗಿದೆ. ಹಾಗಾಗಿ ಸಂಶೋಧನೆಯ ವಿಧಗಳು ಅಂತ ಹೇಳಿದಾಗ ಮೂಲಭೂತ ಸಂಶೋಧನೆ, ಅನ್ವಯಿಕ ಸಂಶೋಧನೆ ಮತ್ತು ಕ್ರಿಯಾ ಸಂಶೋಧನೆ. ಈ ಕ್ರಿಯಾ ಸಂಶೋಧನೆ ಅನ್ನೋದು ಭಾಳಷ್ಟು ಮುಖ್ಯ ಒಂದು ವಿಷಯ, ಉಪವಿಷಯವಾಗಿದೆ. ಜೊತೆಗೆ ಕ್ರಿಯಾ ಸಂಶೋಧನೆಯ ಪರಿಕಲ್ಪನೆ ಮತ್ತು ಅದರ ಪ್ರಾಮುಖ್ಯತೆ, ಆಮೇಲೆ ಕ್ರಿಯಾ ಸಂಶೋಧನೆಯ ಹಂತಗಳು ಅನ್ನೋದು ನಾವು ಈ ಅಭ್ಯಾಸದಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಇನ್ನು ಕೊನೆಯದಾಗಿರ್ತಕ್ಕಂಥ ಘಟಕ ಶಿಕ್ಷಣದಲ್ಲಿ ಸಂಖ್ಯಾಶಾಸ್ತ್ರ. ಯಾಕೆಂದರೆ ಇವತ್ತು ನಾವು ಸಂಖ್ಯಾಶಾಸ್ತ್ರ ಒಂದು ಪ್ರಾಯೋಗಿಕವಾಗಿ ಸತ್ಯಾಸತ್ಯತೆಯನ್ನು ಏನು ಮಾಡ್ತೀವಿ ನಾವು ಅಂಕಿಗಳ ಮೂಲಕ ನಾವು ಏನಪ್ಪ ಅಂದರೆ ಗಣನೀಯವಾಗಿ ತೆಗೆದುಕೊಳ್ತೀವಿ. ಹಾಗಾಗಿ ಶಿಕ್ಷಣದಲ್ಲಿ ಸಂಖ್ಯಾಶಾಸ್ತ್ರ ಏನಪ್ಪ ಅಂದರೆ ಭಾಳಷ್ಟು ಪ್ರಮುಖವಾಗಿ ಪ್ರಾಮುಖ್ಯತೆಯನ್ನು, ಮಹತ್ವವನ್ನು ಪಡ್ಕೊಂಡಿದೆ. ಹಾಗಾಗಿ ಶಿಕ್ಷಣದಲ್ಲಿ ಸಂಖ್ಯಾಶಾಸ್ತ್ರದ ಕುರಿತು ಸಹ ಏನಪ್ಪ ಅಂದರೆ ಇಲ್ಲಿ ಘಟಕವನ್ನು, ವಿಷಯವನ್ನು ಪಠ್ಯಕ್ರಮದಲ್ಲಿ ಅಳವಡಿಸಲಾಗಿದೆ. ಅದರ ಸಂಖ್ಯಾಶಾಸ್ತ್ರದ ಪರಿಕಲ್ಪನೆ ಮತ್ತು ಪ್ರಾಮುಖ್ಯತೆ ಮತ್ತು ಶಿಕ್ಷಣದಲ್ಲಿ ಸಂಖ್ಯಾಶಾಸ್ತ್ರದ ಪರಿಕಲ್ಪನೆ ಮತ್ತು ಪ್ರಾಮುಖ್ಯತೆ, ದತ್ತಾಂಶಗಳ ವರ್ಗೀಕರಣ ಮತ್ತು ತಾಲಿಕಾಕರಣ, ಆಮೇಲೆ ದತ್ತಾಂಶಗಳ ಆಲೇಖ ನಿರೂಪಣೆ, ಅದರಲ್ಲಿ ಕಂಬನಕ್ಷ, ಆವೃತ್ತಕೃತಿ, ಆವೃತ್ತಿ, ಬಹುಭುಜಾಕೃತಿ ಅನ್ನೋ ಒಂದು ಗ್ರಾಫ್ಗಳನ್ನು ನಾವು ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಆಮೇಲೆ ಕೊನೆಯದಾಗಿ ಕೇಂದ್ರೀಯ ಪ್ರವೃತ್ತಿ ಮಾಪನ ಅಂತ ಹೇಳ್ತೀವಿ ನಾವು. ಸರಾಸರಿ, ಮಧ್ಯಾಂಕ, ಬಹುಲಕ ಇವುಗಳ ಕುರಿತು ಏನಪ್ಪ ಅಂದರೆ ಲೆಕ್ಕವನ್ನು ಒಂದು ಮಾಡೋದ್ರ ಮೂಲಕ ಅದರ ಒಂದು ಸರಾಸರಿಯನ್ನು ಕಂಡುಹಿಡಿತಕ್ಕಂಥ ಒಂದು ಪದ್ಧತಿಯನ್ನು ನಾವಿಲ್ಲಿ ಕೇಂದ್ರೀಯ ಪ್ರವೃತ್ತಿ ಮಾಪನದಲ್ಲಿ ನೋಡ್ತೀವಿ. ಅದರ ಒಂದು ಪರಿಕಲ್ಪನೆ ಮತ್ತು ಅದರ ಲೆಕ್ಕಿಸುವಿಕೆ ಇದರ ಕುರಿತು ನಾವಿಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಇವು ಏನಪ್ಪ ಅಂದರೆ ಈ ನಮ್ಮ ಎರಡನೇ ವರ್ಷ ಅಂದರೆ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಇರತಕ್ಕಂಥ ಒಂದು ಪಠ್ಯಕ್ರಮ. ವಿಶೇಷವಾಗಿ ಈ ಪಠ್ಯಕ್ರಮವನ್ನು ನೀವು ಏನಪ್ಪ ಅಂತಂದರೆ ಭಾಳಷ್ಟು ಆಸಕ್ತಿಯಿಂದ ಮತ್ತು ಏಕಾಗ್ರತೆಯಿಂದ, ಭಾಳಷ್ಟು ಜವಾಬ್ದಾರಿಯುತೆಯಿಂದ ಏನಪ್ಪ ಅಂದರೆ ಗಣನೀಯವಾಗಿ ತೆಗೆದುಕೊಂಡಾಗ ಖಂಡಿತವಾಗಿ ನಿಮ್ಮಲ್ಲಿ ಏನಪ್ಪ ಅಂದರೆ ಉತ್ತಮವಾದಂಥ ಒಂದು ಕಲಿಕೆ ಏರ್ಪಡಲಿಕ್ಕೆ ಸಾಧ್ಯ ಆಗ್ತದೆ. ಉಪನ್ಯಾಸಕರು ಹೇಳ್ತಕ್ಕಂಥ ಪ್ರತಿಯೊಂದು ತರಗತಿಯಲ್ಲಿ ಹೇಳ್ತಕ್ಕಂಥ ಪ್ರತಿಯೊಂದು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಬರೆದುಕೊಂಡು ಯಾವುದೇ ಸಂದೇಹಗಳಿದ್ದಲ್ಲಿ ಕೇಳಿಕೊಂಡು ಉತ್ತಮ ರೀತಿಯಲ್ಲಿ ವಿಷಯವನ್ನು ಕಲಿತ್ಕೊಂಡಾಗ ಖಂಡಿತ ಪರೀಕ್ಷೆಯಲ್ಲಿ ಏನಪ್ಪ ಅಂದರೆ ಉತ್ತಮ ಅಂಕಗಳು ಪಡಲಿಕ್ಕೆ ಸಾಧ್ಯ ಆಗ್ತದೆ ವಿದ್ಯಾರ್ಥಿಗಳೇ. ಸೊ ಮತ್ತೊಮ್ಮೆ ದ್ವಿತೀಯ ವರ್ಷಕ್ಕೆ ತಾವೆಲ್ಲರಿಗೂ ಒಳ್ಳೆಯದಾಗಲಿ, ಉತ್ತಮ ಕಲಿಕೆ ಏರ್ಪಡಲಿ, ಉತ್ತಮ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಬರೀಲಿ ಅಂತ ಹೇಳ್ತಾ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯಲ್ಲೂ ಸಹ ಉತ್ತಮ ಅಂಕಗಳನ್ನು ಪಡೆಯುವ ಒಂದು ವಿಶ್ವಾಸ ನನ್ನಲ್ಲಿ ನಿಮ್ಮಲ್ಲಿ ಹೊಂದಲಿ ಅಂತೇಳಿ ನಾನು ಶುಭ ಹಾರೈಸ್ತಾ ಈ ಒಂದು ತರಗತಿಗೆ ನಾನು ವಿರಾಮವನ್ನು ನೀಡ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.